ಖಡಕೇಶ್ವರ ಪ್ರೌಢಶಾಲೆಯಲ್ಲಿ ಪಾಲಕರ ಸಭೆ, ಶೈಕ್ಷಣಿಕ ಪ್ರಗತಿಯಲ್ಲಿ ಪೋಷಕರ ಮತ್ತು ಶಿಕ್ಷಕರ ಪಾತ್ರ ಹಿರಿದು: ಪ್ರಭುರಾವ್ ಧೂಪೆ. ಮಕ್ಕಳ ಶೈಕ್ಷಣಿಕ ಬೆಳವಣಿಗೆಯಲ್ಲಿ, ಪ್ರಗತಿಯಲ್ಲಿ ಪಾಲಕರ ಹೊಣೆಗಾರಿಕೆ ಕೂಡ ದೊಡ್ಡದಿದೆ ಎಂದು ಸಂಸ್ಥೆಯ ಕೋಶಾಧ್ಯಕ್ಷ ಪ್ರಭುರಾವ್ ಧೂಪೆ ಹೇಳಿದರು. ಭಾಲ್ಕಿ ಪಟ್ಟಣದ ಖಡಕೇಶ್ವರ ಪ್ರೌಢಶಾಲೆಯಲ್ಲಿ ಆಯೋಜಿಸಿದ ಪಾಲಕರ ಮಿಲನ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಮಕ್ಕಳಿಗೆ ಮನೆಯ ಪಾಠಶಾಲೆ, ತಂದೆ ತಾಯಿಯೇ ಮೊದಲ ಗುರು ಆಗಿರ್ತಾರೆ. ಮಕ್ಕಳು ಪಾಲಕರ ನಡೆಯನ್ನ ಅನುಸರಿಸುತ್ತಾರೆ. ಹಾಗಾಗಿ ಮಕ್ಕಳ ಶೈಕ್ಷಣಿಕ ಪ್ರಗತಿ ಬಗ್ಗೆ ಪಾಲಕರು ಕಾಳಜಿ ವಹಿಸುವುದು ಅವಶ್ಯಕ. ಮಕ್ಕಳಲ್ಲಿ ಕಲಿಕೆ ವಾತಾವರಣ ಸೃಷ್ಟಿಸಿದರೆ ಮುಂದೆ ಉತ್ತಮವಾಗಿ ಶೈಕ್ಷಣಿಕ ಬೆಳವಣಿಗೆ ಸಾಧಿಸುತ್ತಾರೆ ಎಂದು ತಿಳಿಸಿದ್ರು. ಪಾಲಕರ ಪ್ರತಿನಿಧಿ ಸಂಗೀತಾ ಕಾಕ್ನಾಳೆ ಮಾತನಾಡಿ, ಗ್ರಾಮೀಣ ಭಾಗದ ಮಕ್ಕಳಿಗೆ ಖಡಕೇಶ್ವರ ಪ್ರೌಢಶಾಲೆಯಲ್ಲಿ ಈ ಶಿಕ್ಷಣ ಸಂಸ್ಥೆಯಲ್ಲಿ ಕಡಿಮೆ ಖರ್ಚಿನಲ್ಲಿ ಗುಣಾತ್ಮಕ ಶಿಕ್ಷಣದ ಜೊತೆಗೆ ಉತ್ತಮ ಸಂಸ್ಕಾರ, ದೇಶಭಕ್ತಿಯನ್ನ ಕಲಿಸಿಕೊಡುವ ಕೆಲಸ ಆಗ್ತಿದೆ. ಪಾಲಕರು ತಮ್ಮ ಮಕ್ಕಳನ್ನು ಈ ಶಾಲೆಗೆ ಪ್ರವೇಶ ಕೊಡಿಸಿ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಸಲಹೆ ನೀಡಿದ್ರು. ಮುಖ್ಯಗುರು ಆನಂದ ಕಲ್ಯಾಣೆ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ನಿರ್ದೇಶಕ ಅಶೋಕ ಲೋಖಂಡೆ, ಪ್ರಕಾಶ್ ರುದ್ನೂರೆ, ಶುಭಂ ರಾಯವಾಡೆ ಸೇರಿದಂತೆ ಹಲವರು ಇದ್ದರು. ಅಂಜಲಿ ಜೋಶಿ ಸ್ವಾಗತ ಗೀತೆ ಹಾಡಿದರು. ಜಯಪ್ರಕಾಶ್ ಸಹಾನೆ ಸ್ವಾಗತಿಸಿದರು. ಉದಯ್ ಜೋಶಿ ನಿರೂಪಿಸಿದರು. ದಿಲೀಪ್ ಘಂಟೆ ವಂದಿಸಿದರು.
ಗುರುಗಳು, ಶಿಕ್ಷಕರು, ಪಾಲಕರು ಒಂದು ಒಳ್ಳೆಯ ಪ್ರಯತ್ನದಿಂದ ಒಂದು ಸಮಾಜ ಒಳ್ಳೆ ನಿರ್ಮಾಣ ಆಗ್ತದೆ, ಒಳ್ಳೆ ಮಕ್ಕಳು ಭವಿಷ್ಯ ಉಜ್ವಲ ಆಗ್ತದೆ. ಚೆನ್ನಾಗಿ ಬೆಳಿಬೇಕು, ಒಳ್ಳೆ ದೊಡ್ಡ ವ್ಯಕ್ತಿಯಾಗಿ ಬೆಳಿಬೇಕು, ಇಂಜಿನಿಯರ್, ಡಾಕ್ಟರ್ಸ್ ಆಗಬೇಕು, IAS officers ಆಗಬೇಕು.
ಇರ್ಲಕ್ ನಾನು ಕಲಿಸ್ತೀನಿ, ನಾನು ನೋಡ್ತೀನಿ, ನಾನು ಟ್ರೈ ಮಾಡ್ತೀನಿ ಅಂತ. ಈಗ ನಾನು ಕನ್ನಡ ಮೇಡಮ್ ಕಲಿಸಿ ನನ್ಗೆ ಪ್ರೌಡ್ ಫೀಲ್ ಆಗ್ಲತ್ತದ. ಸೊ ಆಕಿಗೆ ಇಂಗ್ಲೀಷ್ ಮೇಲೆ ಎಷ್ಟು ಕಾನ್ಫಿಡೆಂಟ್ ಅದ, ಇಂಗ್ಲೀಷ್ ಆಕಿಗೆ ಭಾಳ ಚಂದ ಬರ್ತದೆ. ಬೇರೆಯವ್ರಿಗಿಂತ, ಇಂಗ್ಲೀಷ್ ಮೀಡಿಯಮ್ ಕಲ್ತಿದ್ದವ್ರಿಗಿಂತ ಆಕಿಗೆ ಇಂಗ್ಲೀಷ್ ಭಾಳ ಚಂದ ಅದ. So I have to thanks to the English teacher here now, who is telling that.
ಸಮಯ ಹೆಚ್ಚಿಗೆ ನಿಮ್ಮ ಮಕ್ಳಿಗೆ ಕೊಡಿ. ಶಾಲೆಗೆ ಇದ್ದಾಗ ಇವ್ರು ಪ್ರೌಢಶಾಲೆ ನಮ್ಮ ಶಿಕ್ಷಕರು ನೋಡ್ತಾರೆ. ಅದು ಮನೆಗೆ ಬಂದಾಗ ಏನೇನು ಮಾಡ್ತದೆ ಆ ಮಗು, ಆ ಮಗುವಿಗೆ ಹೆಚ್ಚಿಗೆ ಸಮಯ ಕೊಟ್ಟೇವಲ್ಲ ನಾವು ಅಂದ್ರೆ ನಮ್ಮದು ಮಗನ್ ಭೀ ಉದ್ಧಾರ, ನಮಗೂ ಉದ್ಧಾರ ಅದ್ರಾಗ.
ಬಹಳ ಪ್ರಮುಖವಾಗಿದೆ. ಒಂದು ಮಗುವಿನ ಸರ್ವಾಂಗೀಣ ಅಭಿವೃದ್ಧಿ ಆಗ್ಬೇಕಪ್ಪ ಅಂದ್ರೆ ಪಾಲಕರು ಪ್ಲಸ್ ಶಿಕ್ಷಕರು ಇಬ್ಬರು ಕೂಡಿ ಆ ಮಗುವಿನ ಭವಿಷ್ಯತ್ತು ಸವಾಲುಗಳನ್ನು ಎದುರಿಸುವಲ್ಲಿ ಸಿದ್ಧ ಮಾಡಬೇಕಾಗಿದೆ ಪಾಲಕರು. ಅದರ ಸಲುವಾಗಿ ನಿಮ್ಮ ಕರ್ತವ್ಯ ಏನಿದೆ? ಮನೆಯಲ್ಲಿ ಮಗುವಿಗೆ ಒಳ್ಳೆಯ ವಾತಾವರಣ, ಅಭ್ಯಾಸ ಮಾಡೋ ಸಲುವಾಗಿ ಒಳ್ಳೆಯ ವಾತಾವರಣ ರೆಡಿ ಮಾಡೋದು. ತಾವೆಲ್ಲರೂ ತಮ್ಮ ಮಕ್ಕಳ ಭವಿಷ್ಯತ್ತಿನ ಸವಾಲುಗಳನ್ನು ಎದುರಿಸಲಿಕ್ಕೆ ತಯಾರು ಮಾಡ್ತಾ ಇದ್ರಿ. ತಾವೆಲ್ಲರೂ ಅತ್ಯಂತ ಭಾಲ್ಕಿಯಲ್ಲಿ ಅನೇಕ ಶಿಕ್ಷಣ ಸಂಸ್ಥೆಗಳಿವೆ. ಆದ್ರೂ ಈ ಸಂಸ್ಥೆ ಅಂದ್ರೆ ನಮ್ಮ ಖಡಕೇಶ್ವರ ವಿದ್ಯಾಸಂಸ್ಥೆ ಆಯ್ಕೆ ಮಾಡಿಕೊಂಡು ಅದರ ಮಕ್ಕಳನ್ನೇ ಹಾಕಿರಲ್ಲ, ಅದು ಬಹಳ ಸಂತೋಷ ಸರ್.
SSLC ಪರೀಕ್ಷೆಯಲ್ಲಿ ಒಂದು ಮಗು ಯಾವ ರೀತಿಯಾಗಿ ಗರಿಷ್ಠ ಅಂಕಗಳು ಗಳಿಸಬೇಕು, ಇದ್ದಂತ ಒಂದು ಸೌಕರ್ಯಗಳಲ್ಲಿ ಮಗುವಿಗೆ ಎಂತ ಶಿಕ್ಷಣ ಕೊಡಬೇಕಂತೇಳಿ ಒಂದು ಇಯರ್ ಪ್ಲಾನಿಂಗ್ ಹಾಕಿ ಅದ್ರ ಪ್ರಕಾರ ನಾವು ನಡೀತಾ ಇದ್ದೀವಿ. ತಮ್ಗೆ ಎಲ್ರಿಗೂ ಗೊತ್ತಿದೆ, ಪಾಲಕರು ನಾವೆಲ್ರಿಗೂ ಸ್ಯಾಟಿಸ್ಫೈಡ್ ಮಾಡ್ಲಿಕ್ಕಾಗಲ್ಲ. ಆದ್ರೆ ಇದ್ದಂತ ಒಂದು ಪರಿಸ್ಥಿತಿಯಲ್ಲಿ ಒಳ್ಳೆಯ ಶಿಕ್ಷಣ ಕೊಡ್ತಿದ್ದು ಗ್ಯಾರಂಟಿ. ನಾವೆಲ್ಲಾ ಶಿಕ್ಷಕರು ಕೂಡಿ ಸಾಂಘಿಕ ಒಂದು ಟೀಮ್ ವರ್ಕ್ ಅಂತ ಏನಂತೀವಿ, ಬಹಳಷ್ಟು ಕೊಡುವಂತ ಯಾವ್ದಾದ್ರು ಶಾಲೆ ಇತ್ತಂದ್ರೆ ಖಡಕೇಶ್ವರ ಶಾಲೆ. ಇದ್ರ ಅರ್ಥ ಏನಪ್ಪಾ ಅಂದ್ರೆ, ಯಾರು ಕೆಲಸ ಮಾಡ್ತಾ ಇದ್ದಾರೆ ಅವ್ರಿಗೆ ಮುಕ್ತವಾಗಿ ಕೊಡುವಂತ ಏಕೈಕ ಶಾಲೆ ಕನ್ನಡ ಮಾಧ್ಯಮ ಶಾಲೆ ನಮ್ಮ ಶಾಲೆ ಇದೆ. ನಾವೆಲ್ಲರೂ ಹೇಳ್ತಾ ಇದ್ದೇವೆ, ನಮ್ಮ ಮಕ್ಕಳೇ ಕನ್ನಡ ಮಾಧ್ಯಮದಾಗಿಲ್ಲ, ನಾವೆಲ್ಲರೂ ವಂಚಿತರಾಗ್ತೀವಿ ಇಂಥ ಶಾಲೆಯಲ್ಲಿ ಹಾಕ್ಬೇಕಪ್ಪ. ಇಂಥ ಶಾಲೆಯಲ್ಲಿ ಯಾವುದೇ ಫೀಸ್ ಇಲ್ಲ, ಅತ್ಯಂತ ಕಡಿಮೆ ಫೀಸ್, 5, 8,000, 10,000, 12,000, ಅಷ್ಟು ಸಾಮಾನ್ಯತೆ ಸಾಮಾನ್ಯ ಫೀಸ್ ಇದೆ ರೀ.
ರಿಕ್ವೆಸ್ಟ್ ಮಾಡ್ಕೊಂಡು ನಮ್ಮ ಹುಡುಗ ಯಾಕಪ್ಪ ಅಂದರೆ ಈ ವರ್ಷ ಒಂದು ಶಿಸ್ತ ಪದ್ಧತಿ ಮತ್ತು ಶಿಕ್ಷಣ ವತಿಯಿಂದ ಒಂದು ಒಳ್ಳೆಯ ಮಾರ್ಗ ಹಿಡಿದಿದ್ದಾನೆ ಸರ. ನಮ್ಮ ಹುಡುಗ ನಿಮ್ಮ ಶಾಲೆಗೆ ಅಲ್ಲೇ ಇಟ್ಕೋಬೇಕು ಅಂತಂದು ನಾನು ನಮ್ಮ ಸರ್ ಕಲ್ಯಾಣ್ ಸರ್ ಅವರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊಂಡ ನಮ್ಮ ಹುಡುಗನ ಇದಕ್ಕಾಗಿ ಒಂದು ಒಳ್ಳೆಯ ಮಾರ್ಗ ಹಿಡಿದಾನೆ. ಅದರ ಸಲಕ್ಕೆ ನಾನು ಪಾಲಕರಿಗೆ ಎಲ್ಲರಿಗೂ ಹೇಳ್ತೇನೆ ಅಂತ ನಾನು ಅಫ್ಜಲ್ಪುರ ತಾಲೂಕು ನೋಡಿನಿ, ಈಗ ಒಂದು ಇಲ್ಲಿ ಚಿಂಚೋಳಿ ತಾಲೂಕು ನೋಡಿ ಇಂಥ ಖಡಕೇಶ್ವರ ಶಾಲೆ ಅಂದ್ರೆ ಒಳ್ಳೆಯ ಗರೀಬ್ ಮಕ್ಕಳಲ್ಲಿ ಅಥವಾ ಸರ್ ಹೇಳಿದಾಗ ಆದ ಇಂಗ್ಲೀಷ್ ಮೇಡಮ್ ಆದ ಒಂದೆರಡ್ದ ನಾಲ್ಕು ಐದು ಮೊದಲು ಆರು ಮೊದಲು ಆಗ್ಯಾವತ್ತಂದು ಹೇಳ್ಯಾರ ಸರ್. ಅದೆಲ್ಲ ಕರೆಕ್ಟ್. ಅದು ಅಲ್ಲಿ ಅಷ್ಟು ಮೊದಲು ಇದ್ರು ಭೀ ಅಲ್ಲಿ ಶಿಕ್ಷಣ ಒಂದು ಸರಿಯಾಗಿ ಸಿಗುವುದು ಖಂಡಿತ ಸಿಗುವುದಿಲ್ಲ. ಆದರೆ ಇಲ್ಲಿ ಒಂದು ಸಾಮಾನ್ಯವಾಗಿ ಒಂದು ಇದಿದ್ದರೂ ಭೀ ಅದು ಶಿಕ್ಷಣ ಸರಿಯಾದ ತಂದು ನಾನು ಹೇಳಿ.
ಸರ್ ಇದ್ದೀರಿ, ನಿಮ್ಮ ಮಕ್ಕಳಿಗೆ ಇಂಗ್ಲೀಷ್ ಮಾಧ್ಯಮ ಶಾಲೆ ಹಾಕಿಲ್ರಿ ಯಾಕ್ರಿ ಅಂತಂದ್ರು. ಅವ್ರು ಇಂಗ್ಲೀಷ್ ಮಾಧ್ಯಮ ಶಾಲೆಗೆ ಹಾಕಿದ್ರು, 40,000 50,000 ಫೀಸಿ. ನಾಂದ ಮಾತೃಭಾಷೆಯಲ್ಲಿ ಮಕ್ಕಳೀಗ ಪ್ರಾಥಮಿಕ ಶಿಕ್ಷಣ ಮಾತೃಭಾಷೆಯಲ್ಲಿ ನೀಡಬೇಕು.
मला ही शाळा माहिती आहे. म्हणजे दीर नंदा पण समजे इथं शिकले तर म्हणजे तीन मुली दहावी संपली आता इथं शाळेमध्ये त्यांची. आता माझा मुलगा इथं नववीला आहे. म्हणजे इथं असं आहे की आपल्या मुलांना आपण जास्ती घरी संस्कार देऊ शकत नाही. आपल्याला काही टाइम भेटत नाही कामात. लेकरं येतात, अभ्यास करतात, त्यांचं काय ते बघून घेतात. पण इथं कसं आहे ना, मॅडम सर समजे आपल्या मुलांना जे घरी संस्कार भेटतात ते सुद्धा देतात आणि अभ्यास सुद्धा करायला लावतात.
ಕಡಿಮೆ ವೆಚ್ಚದಲ್ಲಿ ಇಂಥ ಒಂದು ಒಳ್ಳೆ
ಫೀಸ್ ತೆಗೆದುಕೊಂಡು ಕಲಿಸ್ತಾರಂದ್ರೆ ಅದು ತಮ್ಮೆಲ್ಲರ, ಇಲ್ಲಿ ತಮ್ಮ ಮಕ್ಕಳಿಗೆ ಶಾಲೆಗೆ ಸೇರಿಸಿದ್ರಲ್ಲ, ತಮ್ಮೆಲ್ಲರ ಅದೃಷ್ಟವಂತ. ಕಡಿಮೆ ವೇತನ, ಫೀಸ್ನಲ್ಲಿ ತಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡ್ತಾ ಇದ್ದಾರೆ.
ನನಗೆ ಶಿಕ್ಷಕರ ಮೇಲೆ ನಂಬಿಕೆ ಇದೆ, ಆಡಳಿತ ಮಂಡಳಿ ಮೇಲೆ ನಂಬಿಕೆ ಇದೆ. ಯಾಕಂದರೆ ಪಠ್ಯಕ್ರಮದ ಜೊತೆಗೆ ಮಾರಲ್ ಎಜುಕೇಷನ್ ಕೊಡ್ತಾರೆ. ನನಗೆ ಭಾಳ ಜನ ಹೇಳಿದ್ರು, ಒಳ್ಳೆ ನೌಕರಿಯಲ್ಲಿದ್ದೀರಾ, ಹಂಗಿದ್ದೀರಾ, ಇಂಗ್ಲೀಷ್ ಮೀಡಿಯಮ್ ಹಾಕ್ರಿ, ಅದು ಹಾಕ್ರಿ, ಇದು ಹಾಕ್ರಿ. ಬಟ್ ನಮ್ಮ ಉದ್ದೇಶ ಏನು? ಬರೀ ಶಿಕ್ಷಣ ಕೊಡೋದಲ್ಲ, ಸಂಸ್ಕಾರ ಕೊಡೋದು ಮುಖ್ಯ. ಅದಕ್ಕೆ ನಾನು ಫಸ್ಟಿಂದ ಖಡಕೇಶ್ವರ ಸ್ಕೂಲನ್ನು ಚಾಯ್ಸ್ ಮಾಡಿದ್ದೀನಿ. ನಾನು ಒಂದ್ಸರಿ ಹೇಳಿದ್ದೆ, ಆಮೇಲೆ ಸರಿ ನಾನು ದಾವಣಗೆರೆ ಟ್ರಾನ್ಸ್ಫರ್ ಆಗಿತ್ತು. ನಾನು ಲಕ್ಕಿ ನೋಡ್ರಿ, ಅಲ್ಲೂ ಕೂಡ ವಿಶ್ವ ಹಿಂದೂ ಪರಿಷತ್ ಶಾಲೆನೇ ಸಿಕ್ಕಿತ್ತು ನನಗೆ ಅಲ್ಲಿ, ನನ್ನ ದೊಡ್ಡ ಮಗನಿಗೆ. ಅದಕ್ಕೆ ಈ ಶಾಲೆ ಬಗ್ಗೆ ನನಗೆ ಹೆಮ್ಮೆ ಇದೆ, ಗೌರವ ಇದೆ.
ಅಲ್ಲಿ ಕ್ವಾಲಿಟಿ ಎಜುಕೇಷನ್ ಕೂಡ one and only school in Bhalki. So ಯಾವ ಪೇರೆಂಟ್ಸ್ನು ಟೆನ್ಷನ್ ತಗೊಳ್ಳೋ ಹಾಗಿಲ್ಲ ಅವ್ರ ಸ್ಟೂಡೆಂಟ್ಸ್ ಬಗ್ಗೆ. ಟೀಚರ್ಸ್ ಅಂತೂ 200% ಎಫರ್ಟ್ ಹಾಕ್ತಾ ಇದ್ದಾರೆ. ಸೊ ನೀವು ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳಿಗೆ ಸ್ವಲ್ಪ ಹೆಲ್ಪ್ ಮಾಡಬೇಕು, ಕೇಳಬೇಕು, ಗೈಡ್ ಮಾಡಬೇಕು. ಇಲ್ಲೂ ಎಷ್ಟೋ ಜನ ನನ್ನ ಜೂನಿಯರ್ಸ್ ಇದ್ದಾರೆ, ನಂದು ಒಂದೇ ಮಾತು ಕೇಳಿ ಈ ಸ್ಕೂಲಲ್ಲಿ ಅಡ್ಮಿಷನ್ ಮಾಡ್ಕೊಂಡಿದ್ದಾರೆ. ಅಷ್ಟು ಹೆಮ್ಮೆಯಿಂದ ಹೇಳ್ಕೊತೀನಿ ಇದು ನನ್ನ ಸ್ಕೂಲ್ ಅಂತ.